ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 10ನೆಯ ಸರ್ಗಕ್ಕೆ ಸ್ವಾಗತ. ಹನುಮಂತನು ರಾವಣನ ಅರಮನೆಯಲ್ಲಿಯೂ ಇತರ ರಾಕ್ಷಸರ ಅರಮನೆಗಳಲ್ಲಿಯೂ ಮುಂದೆ ರಾವಣನ ಅಂತಃಪುರದಲ್ಲಿಯೂ ಅಲ್ಲಿರುವಂತಹ ಸ್ತ್ರೀಯರ ನಡುವೆಯೂ ಸೀತೆಗಾಗಿ ಹುಡುಕುತ್ತಿರುವನು. ವಿಲಾಸವತಿಯರಾದ ಆ ಎಲ್ಲ ಸ್ತ್ರೀಯರು ಸಂತೋಷದಿಂದ ಸಂತೃಪ್ತರಾಗಿ ರಾವಣನ ಅರಮನೆಯಲ್ಲಿ ವಿಲಾಸದಿಂದ ಮಲಗಿರುವಾಗ ಇವರುಗಳ ಆರು ಸೀತೆಯಾಗಿರುವುದು ಸಾಧ್ಯವೇ ಇಲ್ಲ. ರಘುರಾಮನನ್ನು ತೊರೆದ ಸೀತೆಯು ಕೃಶಳಾಗಿ ದುಃಖಪೀಡಿತಳಾಗಿರುತ್ತಾಳೆಯೇ ಹೊರತು ಈ ರೀತಿ ಪಾನಮತ್ತಳಾಗಿ ಇರುವುದು ಸಾಧ್ಯವಿಲ್ಲವೆಂದು ಆ ಎಲ್ಲ ಸ್ತ್ರೀಯರನ್ನು ಕೂಲಂಕುಷವಾಗಿ ಹುಡುಕುತ್ತಾ ಆ ನಡುವಿನಲ್ಲಿ ಸೀತೆಯ ಗುಣಗಳನ್ನು ಹೋಲುವಂತಹ ಯಾವೊಬ್ಬ ಸ್ತ್ರೀಯನ್ನು ಕಾಣದೆ ಮತ್ತೆ ಹುಡುಕಾಟವನ್ನು ಮುಂದುವರಿಸಿರುವನು. ಅಲ್ಲಿ ನೋಡುತ್ತಿರುವಂತೆಯೇ ಹನುಮಂತನು ಚಿನ್ನದಿಂದಲೂ ದಂತದಿಂದಲೂ ಚಿತ್ರಿತವಾದ ಪಾರ್ಶ್ವಗಳಿಂದಲೂ ವೈಢೂರ್ಯ ಮಣಿಗಳಿಂದ ಕೂಡಿದ ಉತ್ತಮಾಸನಗಳಿಂದಲೂ ಕೂಡಿದ ಮಂಚವೊಂದನ್ನು ಕಂಡನು. ಬಹುದ್ರವ್ಯಗಳಿಂದೊಡಗೂಡಿ ಬೆಲೆಬಾಳುವ ಹಾಸಿಗೆಯುಳ್ಳದುದಾಗಿಯೂ ರತ್ನ ಸ್ಫಟಿಕಗಳಿಂದ ಅಲಂಕೃತವಾಗಿ ಅದು ದೇವಲೋಕಕ್ಕೆ ಒಪ್ಪುವಂತಹುದಾಗಿತ್ತು. ಅದರ ಒಂದು ಕಡೆಯಲ್ಲಿ ಶ್ರೇಷ್ಠವಾದ ಪುಷ್ಪಮಾಲೆಗಳಿಂದ ಅಲಂಕೃತವಾಗಿ ಚಂದ್ರ ಸಮಾನವಾದ ಶ್ವೇತಚಿತ್ರವನ್ನು ಕಂಡನು. ಚಿನ್ನದ ಕೆತ್ತನೆಯ ಕೆಲಸದಿಂದ ಕೂಡಿ ಸೂರ್ಯನಂತೆ ಹೊಳೆಯುತ್ತಾ ಸುತ್ತಲೂ ಅಶೋಕ ಪುಷ್ಪ ಮಾಲಿಕೆಯಿಂದ ಕೂಡಿ ಕೈಯಲ್ಲಿ ಚಾಮರಗಳನ್ನು ಹಿಡಿದು ಸುತ್ತಲೂ ಬೀಸುವ ಪ್ರತಿಮೆಗಳನ್ನೊಳಗೊಂಡಿತ್ತು ಆ ಮಂಚ. ಬಗೆ ಬಗೆಯ ಸುಗಂಧಗಳಿಂದಲೂ ಧೂಪದಿಂದಲೂ ಆವೃತವಾಗಿ ಮೃದು ಕಂಬಳಿ ಹಾಸಿರುವ ಉತ್ತಮವಾದ ಹಾಸಿಗೆಯುಳ್ಳದ್ದಾಗಿ ಸುತ್ತಲೂ ಶ್ರೇಷ್ಠವಾದ ಪುಷ್ಪಹಾರಗಳಿಂದ ಅಲಂಕೃತವಾಗಿದ್ದಿತು. ಅದರಲ್ಲಿ ಮೇಘಕ್ಕೆ ಸಮಾನನು, ಜಾಜ್ವಲ್ಯಮಾನವಾದ ಉತ್ತಮ ಕುಂಡಲಗಳನ್ನು ಧರಿಸಿದವನು, ಕೆಂಪಾದ ಕಣ್ಣುಳ್ಳವನು, ಮಹಾಬಾಹುವು, ಬಿಳಿಯ ವಸ್ತ್ರವನ್ನು ಧರಿಸಿರುವವನು, ಸುಗಂಧಯುಕ್ತವಾದ ರಕ್ತ ಚಂದನವನ್ನು ಲೇಪಿಸಿದ ಅವಯವಗಳುಳ್ಳವನು, ಆಕಾಶದಲ್ಲಿ ಮಿಂಚುಗಳ ಸಮೂಹದಿಂದ ಕೂಡಿದ ಸಂಜೆ ಕೆಂಪಿನ ಮೇಘದಂತೆ ಇರುವವನು, ದಿವ್ಯಾಭರಣಗಳಿಂದ ಕೂಡಿದವನು, ಒಳ್ಳೆಯ ರೂಪವುಳ್ಳವನು, ಕಾಮರೂಪಿಯು ವೃಕ್ಷರಾಶಿಗಳಿಂದಲೂ ಪೊದೆಗಳಿಂದಲೂ ಕೂಡಿ ನಿದ್ರಿಸುತ್ತಿರುವ ಮಂದರ ಪರ್ವತವು ಎಂಬಂತಿರುವ ರಾಕ್ಷಸ ರಾಜನನ್ನು ಕಂಡನು. ರಾತ್ರಿಯಲ್ಲಿ ವಿಹರಿಸಿ ಉತ್ತಮಾಭರಣಗಳಿಂದ ಭೂಷಿತನಾಗಿ ರಾಕ್ಷಸ ಸ್ತ್ರೀಯರಿಗೆ ಪ್ರಿಯನು, ರಾಕ್ಷಸರಿಗೆ ಸುಖದಾತನು ಆದ ವೀರನಾದ ರಾಕ್ಷಸ ರಾಜನು ಪಾನ ಮಾಡಿ ಬಳಲಿ ಪ್ರಕಾಶಮಾನವಾದ ಗುಹೆಯ ಹಾಸಿಗೆಯಲ್ಲಿ ಗಾಢವಾಗಿ ನಿದ್ರಿಸುತ್ತಿರುವುದನ್ನು ಮಹಾಕಪಿಯು ಕಂಡನು.
ಸರ್ಪದಂತೆ ಗಟ್ಟಿಯಾಗಿ ಉಸಿರು ಬಿಡುತ್ತಲಿರುವ ರಾವಣನ ಸಮೀಪಕ್ಕೆ ಬಂದು ವಾನರ ಶ್ರೇಷ್ಠನು ಗಾಬರಿಯಾಗಿಂದ ಭಯಗೊಂಡವನಂತೆ ಹಿಂದಕ್ಕೆ ಸರಿದನು. ಬಳಿಕ ಮೇಲ್ಗಡೆಯ ಜಗುಲಿಯನ್ನು ಹತ್ತಿ ವೇದಿಕೆಯ ನಡುವೆ ನಿಂತು ಮಲಗಿದ್ದ ರಾಕ್ಷಸ ಸಿಂಹನನ್ನು ಮಹಾಕಪಿಯು ನೋಡುತ್ತಲಿದ್ದನು. ಮಲಗಿದ್ದ ರಾಕ್ಷಸೇಂದ್ರನ ಉತ್ತಮವಾದ ಆ ಹಾಸಿಗೆಯು ಮದದಾನೆಯಿಂದ ಕೂಡಿದ ದೊಡ್ಡ ಬೆಟ್ಟದ ಜೌಗಿನಂತೆ ಕಂಗೊಳಿಸುತ್ತಿದ್ದಿತು. ಆ ಮಹಾತ್ಮನ ಬಾಹುಗಳೆರಡು ಬಂಗಾರದ ತೋಳ್ಬಳೆಗಳಿಂದ ಕಟ್ಟಲ್ಪಟ್ಟು ಇಂದ್ರಧ್ವಜಕ್ಕೆ ಸಮಾನವಾಗಿ ಐರಾವತದ ದಂತದ ಮೊನೆಗಳಿಂದ ಚುಚ್ಚಿದ ಗಾಯಗಳುಳ್ಳವಾಗಿ ವಜ್ರಾಯುಧದ ಹೊಡೆತದ ಗುರುತುಗಳಿಂದಲೂ ವಿಷ್ಣು ಚಕ್ರದಿಂದಾದ ಗಾಯಗಳಿಂದಲೂ ಕೂಡಿ ಬಲಿಷ್ಠಗಳಾಗಿ ಪ್ರಸರಿಸಿರುವುದನ್ನು ಕಂಡನು. ಆ ಬಾಹುಗಳು ಪುಷ್ಟವಾಗಿ ಅವಯವ ಲಕ್ಷಣಗಳಿಂದ ಕೂಡಿ ಬಲಯುತವಾಗಿ ಲಕ್ಷಣವಾದ ಉಗುರುಗಳಿಂದಲೂ ಹೆಬ್ಬೆಟ್ಟುಗಳಿಂದಲೂ ಕೂಡಿ ಒಳ್ಳೆಯ ಉಂಗುರಗಳಿಂದ ಅಲಂಕೃತವಾಗಿ ಪರಿಘಾಕಾರವಾಗಿ ಬೆಳೆದು ದುಂಡಾಗಿ ಆನೆಯ ಸೊಂಡಿಲನ್ನು ಹೋಲುತ್ತಾ 5 ಹೆಡೆಯ ಹಾವುಗಳಂತಿದ್ದು ಶುಭ್ರವಾದ ಹಾಸಿಗೆಯಲ್ಲಿ ಚಾಚಲ್ಪಟ್ಟಿದ್ದವು. ಅವು ಮಲದ ರಕ್ತವನ್ನು ಹೋಲುವ ಶೀತಳವೂ ಸುಗಂಧಯುಕ್ತವೂ ಆದ ಶ್ರೇಷ್ಠವಾದ ಚಂದನದಿಂದ ಲೇಪಿಸಲ್ಪಟ್ಟಿದ್ದವು. ಚೆನ್ನಾಗಿ ಅಲಂಕೃತವಾಗಿ ಉತ್ತಮ ಸ್ತ್ರೀಯರಿಂದ ಒತ್ತಲ್ಪಟ್ಟು ಉತ್ತಮ ಗಂಧದಿಂದ ಅಲಂಕೃತವಾಗಿ ಯಕ್ಷ ಪನ್ನಗ ಗಂಧರ್ವ ದೇವದಾನವರನ್ನು ಅಳಿಸತಕ್ಕ ಆತನ ತೋಳುಗಳು ಮಂದರ ಪರ್ವತದ ಒಳಭಾಗದಲ್ಲಿ ಕೋಪಗೊಂಡು ಮಲಗಿರುವ ಮಹಾ ಸರ್ಪದ ಉಪಾಧಿಯಲ್ಲಿ ಹಾಸಿಗೆಯ ಮೇಲೆ ಇರುವುದನ್ನು ನೋಡಿದನು. ಪರ್ವತೋಪಮವಾದ ಆ ರಾಕ್ಷಸ ರಾಜನು ಪರಿಪೂರ್ಣಗಳಾದ ಆ ಭುಜಗಳಿಂದ ಶಿಖರಗಳಿಂದ ಕೂಡಿದ ಮಂದರ ಪರ್ವತದಂತೆ ರಾಜಿಸುತ್ತಿದ್ದನು. ಮಲಗಿರುವ ಆ ರಾಕ್ಷಸ ಸಿಂಹನ ದೊಡ್ಡ ಮುಖದಿಂದ ಬರುವ ಉಸಿರು ಮಾವು, ಪುನ್ನಾಗ, ಸುರಭಿ, ವಕುಳ ಪುಷ್ಪಗಳ ಉತ್ತಮ ವಾಸನೆಯಿಂದಲೂ ಮೃಷ್ಟಾನ್ನ ರಸದ ಹಾಗೂ ಪಾನಗಂಧದ ವಾಸನೆಯಿಂದಲೂ ಕೂಡಿ ಆ ಮನೆಯನ್ನೇ ತುಂಬಿಸುವಂತೆ ಹೊರಬರುತ್ತಿತ್ತು. ಮುತ್ತಿನ ಮಣಿಗಳಿಂದ ಅಲಂಕೃತವಾಗಿ ಚಿನ್ನದ ಪ್ರಕಾಶವನ್ನು ಕೂಡಿದ ಕಿರೀಟವು ಜಾರಿರಲು ಆತನ ಮುಖವು ಕರ್ಣಾಭರಣಗಳ ಪ್ರಕಾಶದಿಂದ ದೇದೀಪ್ಯಮಾನವಾಗಿತ್ತು. ರಕ್ತ ಚಂದನವನ್ನು ಲೇಪಿಸಿಕೊಂಡ ಆತನ ಎದೆಯು ಹಾರದಿಂದ ಶೋಭಿಸುತ್ತಾ ಪುಷ್ಟವೂ ವಿಶಾಲವೂ ಆಗಿ ಕಂಗೊಳಿಸುತ್ತಿತ್ತು. ಜಾರಿ ಹೋಗಿದ್ದ ಬಿಳಿಯ ರೇಷ್ಮೆ ವಸ್ತ್ರದಿಂದಲೂ ಬೆಲೆಬಾಳುವ ಹಳದಿ ಬಣ್ಣದ ಉತ್ತಮ ವಸ್ತ್ರದಿಂದಲೂ ಕೂಡಿ ಕೆಂಗಣ್ಣನಾಗಿ ಉದ್ದಿನ ರಾಶಿಯನ್ನು ಹೋಲುತ್ತಾ ಸರ್ಪದಂತೆ ಉಸಿರು ಬಿಡುತ್ತಾ ಪ್ರವಾಹದಿಂದ ಕೂಡಿದ ಗಂಗಾ ನದಿಯ ದಡದಲ್ಲಿ ನಿದ್ರಿಸುತ್ತಿರುವ ಆನೆಯಂತೆ ಇರುವ ಆತನ ಅವಯವಗಳೆಲ್ಲವನ್ನು ನಾಲ್ಕು ದಿಕ್ಕುಗಳನ್ನು ಬೆಳಗಿಸುವ ನಾಲ್ಕು ಬಂಗಾರದ ದೀಪಗಳು ಮೇಘಗಳನ್ನು ಮಿಂಚಿನ ಸಮುದಾಯವು ಬೆಳಗಿಸುವಂತೆ ಬೆಳಗಿಸುತ್ತಿದ್ದವು. ಆ ರಾಕ್ಷಸ ರಾಜನ ಗೃಹದಲ್ಲಿ ಆ ಮಹಾತ್ಮನ ಪ್ರಿಯಪತ್ನಿಯರು ಚಂದ್ರಕಾಂತಿಗೆ ಸಮಾನವಾದ ಮುಖಗಳುಳ್ಳವರಾಗಿ ಮನೋಹರವಾದ ಕುಂಡಲಗಳಿಂದಲೂ ಬಾಡದಿರುವ ಮಾಲಿಕೆಗಳಿಂದಲೂ ಭೂಷಿತರಾಗಿ ಆತನ ಪಾದಗಳ ಕೆಳಗೆ ಮಲಗಿರುವುದನ್ನು ಕಪಿಶ್ರೇಷ್ಠನು ನೋಡಿದನು.
ನಾಟ್ಯ ಸಂಗೀತಗಳಲ್ಲಿ ನಿಪುಣರಾಗಿ ರಾಕ್ಷಸರಾಜನ ಭುಜಗಳನ್ನು ಸೇರಿದವರಾದ ಉತ್ತಮ ಆಭರಣಭೂಷಿತೆಯರಾದವರು ಅಲ್ಲಿ ಮಲಗಿರುವುದನ್ನು ವಾನರನು ನೋಡಿದನು. ಆ ಸ್ತ್ರೀಯರ ಕಿವಿಗಳ ತುದಿಗಳಲ್ಲಿ ವಜ್ರ ವೈಢೂರ್ಯಗಳನ್ನು ಒಳಗೊಂಡ ಚಿನ್ನದ ಓಲೆಗಳನ್ನು, ಅವರ ತೋಳ್ಬಳೆಗಳನ್ನು ಕಂಡನು. ಅವರ ಚಂದ್ರ ಸಮಾನವಾದ ಮುಖಗಳಿಂದಲೂ ಶುಭಕರಗಳಾದ ಮನೋಹರವೂ ಆದ ಕರ್ಣಾಭರಣಗಳಿಂದಲೂ ಆ ಶಯನ ಗ್ರಹವು ಅಂತರಿಕ್ಷವು ನಕ್ಷತ್ರಗಣಗಳಿಂದ ಶೋಭಿಸುವಂತೆ ವಿರಾಜಿಸಿತು. ರಾಕ್ಷಸರಾಜನ ಸ್ತ್ರೀಯರಾದ ಆ ಸುಂದರಾಂಗಿಯರು ಪಾನ ಮದದಿಂದಲೂ ಕ್ರೀಡೆಯಿಂದಲೂ ಆಯಾಸಗೊಂಡು ತಮಗೆ ದೊರೆತ ಸ್ಥಳಗಳಲ್ಲಿ ಮಲಗಿದ್ದರು. ಒಬ್ಬಳು ಸುಂದರಿಯಾದ ನಾಟ್ಯಚತುರೆ ಶುಭಕರಗಳಾದ ತನ್ನ ಅವಯವಗಳನ್ನು ಕೋಮಲವಾದ ಅಂಗಚಲನೆಗಳಿಗೆ ಒಳಪಡಿಸಿಕೊಂಡು ಹಾಗೆಯೇ ನಿದ್ರಿಸುತ್ತಿದ್ದಳು. ಮಹಾನದಿಯಲ್ಲಿ ಕೊಚ್ಚಿ ಹೋಗುತ್ತಿರುವ ಕಮಲದ ಬಳ್ಳಿಯು ಒಂದು ದೋಣಿಗೆ ಅಂಟಿಕೊಂಡಂತೆ ಒಬ್ಬಾಕೆಯು ವೀಣೆಯನ್ನು ಆಲಂಗಿಸಿಕೊಂಡು ಗಾಢವಾಗಿ ನಿದ್ರಿಸುತ್ತಿರುವುದು ಕಂಗೊಳಿಸುತ್ತಿತ್ತು. ಕಪ್ಪಾದ ಕಣ್ಣುಗಳುಳ್ಳ ಮತ್ತೊಬ್ಬ ನಾರಿಯು ಎಳೆಯ ಮಗುವನ್ನು ಎತ್ತಿಕೊಂಡಿರುವ ಪ್ರೇಮದ ತಾಯಿಯಂತೆ ತನ್ನ ಕಂಕುಳಲ್ಲಿ ಮದ್ದಳೆಯನ್ನು ಇಟ್ಟುಕೊಂಡು ಹಾಗೆಯೇ ಮಲಗಿದ್ದುದು ಕಾಣಿಸಿತು. ಶುಭ ಸ್ತನಗಳುಳ್ಳ ಭಾಮಿನಿಯು ಬಹುಕಾಲದ ಮೇಲೆ ತನ್ನ ರಮಣನನ್ನು ಪಡೆದು ಆಲಂಗಿಸುವಂತೆ ಒಬ್ಬಳು ಬಹುಸುಂದರಿಯು ಮದ್ದಳೆಯನ್ನು ಅಪ್ಪಿಕೊಂಡು ಮಲಗಿದ್ದಳು. ಕಮಲಲೋಚನೆಯೊಬ್ಬಳು ಕೊಳಲನ್ನು ಅಪ್ಪಿಕೊಂಡು ಕಾಮಿನಿಯು ಏಕಾಂತದಲ್ಲಿ ತನ್ನ ಪ್ರಿಯತಮನನ್ನು ಹಿಡಿದುಕೊಂಡು ತನ್ನ ಕಾಮವನ್ನು ಪಡೆಯುವಂತೆ ಮಲಗಿದ್ದಳು. ಏಕಾಗ್ರ ಚಿತ್ತಳಾಗಿ ನೃತ್ಯ ಮಾಡುತ್ತಿದ್ದವಳೊಬ್ಬಳು 7 ತಂತಿಗಳ ವೀಣೆಯನ್ನು ಹಿಡಿದು ಪತಿಯೊಡನಿರುವ ಕುಲಸ್ತ್ರೀಯಂತೆ ನಿದ್ರಾವಶಳಾಗಿದ್ದಳು. ಮತ್ತೋರ್ವ ಮದಿರೇಕ್ಷಣೆಯು ಬಂಗಾರದಂತಹ ತನ್ನ ಮೃದುವಾದ ದಪ್ಪವಾದ ಮನೋಹರವಾದ ಅವಯವಗಳಿಂದ ಮೃದಂಗವನ್ನು ಆಲಂಗಿಸಿಕೊಂಡು ಮಲಗಿದ್ದಳು. ಕೃಶೋದರಿಯಾದ ಉತ್ತಮ ಸ್ತ್ರೀಯೊಬ್ಬಳು ತನ್ನ ಬಾಹುವಿನ ಪಾರ್ಶ್ವದಲ್ಲಿ ಕಂಕುಳಲ್ಲಿ ಪ್ರಣವ ವಾದ್ಯವನ್ನಿಟ್ಟುಕೊಂಡು ಮಧುಪಾನದ ಆಯಾಸದಿಂದ ಹಾಗೆಯೇ ಮಲಗಿದ್ದಳು. ಮತ್ತೊಬ್ಬ ಮಹಿಳೆಯು ಡಿಂಡಿಮವನ್ನು ಹಿಡಿದು ಅದನ್ನು ಹಾಗೆಯೇ ಅಪ್ಪಿಕೊಂಡು ಬಾಲಕುಮಾರನನ್ನು ಅಪ್ಪಿಕೊಂಡಿರುವ ಸ್ತ್ರೀಯಂತೆ ಮಲಗಿದ್ದಳು. ಮತ್ತೊಬ್ಬ ಕಮಲನೇತ್ರಿಯು ಆಡಂಬರವೆಂಬ ವಾದ್ಯವನ್ನು ತನ್ನ ಬಾಹುಗಳ ನಡುವೆ ಒತ್ತಿಟ್ಟುಕೊಂಡು ಮದದಿಂದ ಮೈಮರೆತು ಮಲಗಿದ್ದಳು. ಇನ್ನೊಬ್ಬ ಸ್ತ್ರೀಯು ವಸಂತ ಕಾಲದಲ್ಲಿ ಕಟ್ಟಿದ ಹೂಮಾಲೆಗೆ ನೀರು ಚಿಮುಕಿಸುವಂತೆ ನೀರಿನ ಕಲಶವನ್ನು ಮೇಲೆ ಮೇಲೆ ಮಗುಚಿಕೊಂಡು ನಿದ್ರಿಸುತ್ತಾ ಕಂಗೊಳಿಸುತ್ತಿದ್ದಳು. ಒಬ್ಬಳು ಅಬಲೆಯು ಬಂಗಾರದ ಕಲಶಗಳಂತಿದ್ದ ತನ್ನ ಸ್ತನಗಳನ್ನು ತನ್ನ ಕೈಗಳಿಂದ ಮುಚ್ಚಿಕೊಂಡು ನಿದ್ರೆಯ ವೇಗಕ್ಕೆ ಸೋತು ಮಲಗಿದ್ದಳು. ಪೂರ್ಣಚಂದ್ರನಂತೆ ಮುಖವುಳ್ಳ ತಾವರೆ ಎಸಳಿನಂತಿರುವ ಕಣ್ಣುಗಳುಳ್ಳ ಇನ್ನೊಬ್ಬಳು ಮತ್ತಳಾಗಿ ಮೈಮರೆತು ಬೇರೋರ್ವ ಸುಂದರಿಯನ್ನು ತಬ್ಬಿಕೊಂಡು ನಿದ್ರಿಸುತ್ತಿದ್ದಳು. ಉತ್ತಮ ಸ್ತ್ರೀಯರು ಚಿತ್ರ ವಿಚಿತ್ರವಾದ ವಾದ್ಯಗಳನ್ನು ತಬ್ಬಿಕೊಂಡು ಕಾಮುಕಿಯರು ಕಾಮುಕರನ್ನು ತಮ್ಮ ಸ್ತನಗಳಿಂದ ಬಿಗಿದಾಲಿಂಗಿಸಿಕೊಂಡಿರುವಂತೆ ನಿದ್ರಿಸುತ್ತಿದ್ದರು.
ಅವರುಗಳ ನಡುವೆ ಬೇರೋರ್ವ ರೂಪಸಂಪನ್ನಳಾದ ಸ್ತ್ರೀಯು ಮುತ್ತಿನ ಮಣಿಗಳಿಂದ ಕೂಡಿದ ಆಭರಣಗಳಿಂದ ಚೆನ್ನಾಗಿ ಅಲಂಕೃತಳಾಗಿ ಆ ಉತ್ತಮ ಭವನವನ್ನು ತನ್ನ ಸ್ವಂತ ಕಾಂತಿಯಿಂದ ಬೆಳಗುವಂತಿದ್ದು ಪ್ರತ್ಯೇಕವಾಗಿ ಹಾಸಿದ್ದ ಶುಭಕರವಾದ ಹಾಸಿಗೆಯಲ್ಲಿ ಮಲಗಿರುವುದನ್ನು ಆ ವಾನರನು ಕಂಡನು. ಬಿಳಿಯ ಬಣ್ಣವುಳ್ಳವಳಾಗಿ ಹೊಂಬಣ್ಣದ ಕಾಂತಿಯಿಂದ ಕೂಡಿ ರಾವಣನಿಗೆ ಪ್ರಿಯಳು, ಅಂತಃಪುರಕ್ಕೆ ಒಡತಿಯು ಸುಂದರ ರೂಪಳು ಆದ ಮಂಡೋದರಿಯು ಅಲ್ಲಿ ಪವಡಿಸಿರುವುದನ್ನು ವಾನರನು ಕಂಡನು. ಮಹಾಬಾಹುವಾದ ವಾಯುಕುಮಾರನು ಆಭರಣಭೂಷಿತಳಾದ ಆಕೆಯನ್ನು ಕಂಡು ಅವಳ ರೂಪ ಯೌವನ ಸಂಪತ್ತಿನಿಂದ ಇವಳೇ ಸೀತೆ ಇರಬಹುದೇ ಎಂದು ಕ್ಷಣಕಾಲ ಶಂಕಿಸಿದನು. ಆ ಕಪಿಶ್ರೇಷ್ಠನು ಒಡನೆಯೇ ಅಧಿಕವಾದ ಹರ್ಷದಿಂದ ಕೂಡಿ ಕುಣಿದಾಡಿದನು. ತನ್ನ ವಾನರ ಜಾತಿಗೆ ಸಹಜವಾದ ಸ್ವಭಾವವನ್ನು ಪ್ರದರ್ಶಿಸುತ್ತಾ ಬಾಲವನ್ನು ಅಪ್ಪಳಿಸಿ ಮುತ್ತಿಟ್ಟುಕೊಳ್ಳುತ್ತಾ ಕುಣಿದಾಡುತ್ತಾ ಆಡುತ್ತಾ ಹಾಡುತ್ತಾ ಅಲ್ಲಲ್ಲಿ ಸಂತೋಷದಿಂದ ಉಬ್ಬಿ ಸುತ್ತಾಡುತ್ತಾ ಕಂಬಗಳ ಮೇಲೆ ಏರುತ್ತಾ ನೆಲಕ್ಕೆ ಧುಮುಕುತ್ತಿದ್ದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 10ನೆಯ ಸರ್ಗವು ಸಮಾಪ್ತವಾಯಿತು. ತನ್ನ ಕಪಿಬುದ್ಧಿಗೆ ತಕ್ಕಂತೆಯೇ ಹನುಮಂತನು ರಾವಣನ ಅಂತಃಪುರದಲ್ಲಿ ಮಲಗಿರುವ ಮಂಡೋದರಿಯನ್ನೇ ಕಂಡು ಈಕೆಯೇ ಸೀತೆ ಇರಬಹುದು ಎಂಬ ಭ್ರಾಂತಿಗೆ ಒಳಗಾಗುತ್ತಾನೆ. ರಘುಕುಲ ರಾಮನನ್ನು ತೊರೆದಂತೆ ರಘುಕುಲ ರಾಮನ ವಿರಹದಲ್ಲಿರುವಂತಹ ಸೀತೆಯು ರಾವಣನ ಅಂತಃಪುರದಲ್ಲಿ ಮಲಗಲು ಸಾಧ್ಯವೇ? ಆಕೆ ಪಾನಾಸಕ್ತಳಾಗಿ ಪಾನದಿಂದ ಮದವೇರಿದವಳಾಗಿ ಇರಲು ಎಂದಿಗಾದರೂ ಸಾಧ್ಯವೇ? ಅದನ್ನು ಮುಂದಿನ ಅಧ್ಯಾಯದಲ್ಲಿ ನೋಡಲಿದ್ದೇವೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.